ನನ್ನ ಹೆಸರು ಹೇಮಲತಾ. ನನ್ನ ಸ್ನೇಹಿತೆಯಾದ ಚಂದನ. ನಾವಿಬ್ಬರು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಭೂಮಿಯ ವಾತಾವರಣದ ಪದರಗಳನ್ನು ಹೆಸರನ್ನು ಹೇಳುತ್ತಿದ್ದೇನೆ. ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತ ಮಂಡಲ, ಬಾಹ್ಯ ಮಂಡಲ. ನನಗೆ ನಾನು ಐದು ಮಂಡಲಗಳು ಸೇರಿದ್ದಾವೆ. ನನಗೆ ನನಗೆ ಬಂದಿರೋ ವಿಷಯ ಪರಿವರ್ತನಾ ಮಂಡಲ ಬಗ್ಗೆ ಹೇಳುತ್ತೇನೆ. ವಾತಾವರಣವು ಅನೇಕ ಪದರಗಳನ್ನು ಒಳಗೊಂಡಿದೆ. ಭೂಮಿಯಿಂದ ಸುಮಾರು ಎಂಟರಿಂದ ಇಪ್ಪತ್ತು ಕಿಲೋಮೀಟರ್ವರೆಗೆ ಹರಡಿದೆ. ವಾ ಪದರವೇ ಪರಿವರ್ತನಾ ಮಂಡಲ. ಇದು ಭೂ ಇಲ್ಲಿ ಎಲ್ಲ ಜೀವಿಗಳು ವಾಸಿಸುತ್ತವೆ. ಮೋಡ, ಮಳೆ ಎಲ್ಲವೂ ಸಂದರ್ಭಿಸಿದ್ದು ಈ ಪದರದಲ್ಲಿಯೇ. ಎರಡನೇ ಪದರದ ಹೆಸರು ಸಮೋಷ್ಣ ಮಂಡಲ. ಇದು ಭೂಮಿಯಿಂದ ಸುಮಾರು ಐವತ್ತು ಕಿಲೋಮೀಟರ್ನಷ್ಟು ಹರಡಿದೆ. ಓಝೋನ್ ಎಂಬ ಪದರವು ಇರುತ್ತದೆ. ಇಲ್ಲಿ ಸೂರ್ಯನ ನೆರಳಿಗಿಂತ ಕಿರಣಗಳು ನಮ್ಮನ್ನು ಕಾಪಾಡುತ್ತದೆ. ವಾತಾವರಣದಲ್ಲಿ ವಿಮಾನಗಳು ಸಹ ಹಾರಾಡುತ್ತವೆ. ಧನ್ಯವಾದಗಳು.
ಮೂರನೇ ಪದರವೇ ಮಧ್ಯಂತರ ಮಂಡಲ. ಇದು ಭೂಮಿಯಿಂದ ಸುಮಾರು ಎಂಬತ್ತೈದು ಕಿಲೋಮೀಟರ್ವರೆಗೂ ವ್ಯಾಪಿಸಿದೆ. ಇಲ್ಲಿ ಉಲ್ಕೆಗಳು ಸುಟ್ಟು ಹೋಗುತ್ತವೆ. ಈ ಪದರದಲ್ಲಿ ಹೆಚ್ಚು ಚಳಿ ಇರುತ್ತದೆ. ನಾಲ್ಕನೇ ಪದರವೇ ಉಷ್ಣಾಂತ ಮಂಡಲ. ಇದು ಸುಮಾರು ಭೂಮಿಯಿಂದ ಐನೂರು ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಇಲ್ಲಿ ಉಪಗ್ರಹಗಳನ್ನು ಹಾರಿ ಬಿಡಲಾಗುತ್ತದೆ. ಇದನ್ನು ಅಯಾನಗಳೆಂತಲೂ ಕರೆಯುತ್ತಾರೆ. ಇದು ರೇಡಿಯೋ ಸಂಪರ್ಕಕ್ಕೆ ಅನುಕೂಲವಾಗಿದೆ. ಐದನೇ ಪದರವೇ ಬಾಹ್ಯ ಮಂಡಲ. ಇದು ಸುಮಾರು ಭೂಮಿಯಿಂದ ಐನೂರು ಕಿಲೋ ಐನೂರು ಐನೂರು ಕಿಲೋಮೀಟರಿಂದ ಹತ್ತು ಸಾವಿರ ಕಿಲೋಮೀಟರ್ವರೆಗೂ ವ್ಯಾಪಿಸಿದೆ. ಇಲ್ಲಿ ಇಲ್ಲಿ ಹೀಲಿಯಂ ಮತ್ತು ಹೈಡ್ರೋಜನ್ನ ಅಣುಗಳು ಹೆಚ್ಚಾಗಿ ಇರುವುದರಿಂದ ಉಷ್ಣತೆಯು ಬಹಳ ಇರುತ್ತದೆ. ಧನ್ಯವಾದ.